ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಎಷ್ಟೋ ಜನ ಗೀಸರ್ನಲ್ಲೇ ನೀರನ್ನ ಬಿಸಿ ಮಾಡಿ ಸ್ನಾನ ಮಾಡ್ತಾರೆ. ಇನ್ನು ಸಿಟಿಗಳಲ್ಲಿ ಸೌದೆ ಒಲೆ, ಸ್ನಾನಕ್ಕೆ ದೊಡ್ಡ ಹಂಡೆ ಸಿಗೋದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ಗೀಸರ್ ಅನ್ನ ಹೆಚ್ಚಾಗಿ ಬಳಸ್ತಾರೆ. ಆದ್ರೆ ಹುಷಾರು, ಗೀಸರ್ಗಳ ಬಳಕೆಯಲ್ಲಿ ಜಾಗೃತೆಯಿಂದ ಇರಬೇಕು. ಯಾಕೆ ಅಂದ್ರೆ ನಾವು ಗೀಸರ್ ಬಳಸುವಾಗ ಮಾಡುವಂತಹ ಚಿಕ್ಕ ತಪ್ಪುಗಳು ನಮ್ಗೆ ದೊಡ್ಡ ಅಪಾಯವನ್ನ ತರುತ್ತೆ. ಹೀಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ಇತ್ತೀಚೆಗಷ್ಟೇ ನವ ವಿವಾಹಿತೆಯೊಬ್ರು ಗೀಸರ್ ಬ್ಲಾಸ್ಟ್ ಆಗಿ ಸಾವನ್ನಪ್ಪಿದ್ರು. ಕೆಲವರ ಪ್ರಕಾರ gas ಗೀಸರ್ ತುಂಬಾನೇ ಡೇಂಜರಸ್ ಅಂತ ಹೇಳ್ತಾರೆ. ವೀಕ್ಷಕರೇ, ಎಡವಟ್ಟಾದ್ರೆ ಕರೆಂಟ್ ಗೀಸರ್ ಕೂಡ ತುಂಬಾನೇ ಡೇಂಜರು. ಹಾಗಾದ್ರೆ ನಾವು ಗೀಸರ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ, ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ಗೀಸರ್ ಅನ್ನ ಆನ್ ನಲ್ಲಿ ಇಡಬೇಡಿ. ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಗೀಸರ್ ಅನ್ನ ಆನ್ ಮಾಡಿದ್ಮೇಲೆ ಅದನ್ನ ಹಾಗೆ ಬಿಟ್ಬಿಡ್ತಾರೆ. ಆದ್ರೆ ಗೀಸರ್ ಅನ್ನ ಹೆಚ್ಚು ಹೊತ್ತು ಆನ್ ನಲ್ಲಿ ಇಡಬಾರ್ದು. ಇದರಿಂದ ಗೀಸರ್ ಸ್ಫೋಟಗೊಳ್ಳುವ ಅಪಾಯನೇ ಹೆಚ್ಚಿರುತ್ತೆ. ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರುತ್ತೆ. ಕರೆಂಟ್ ಬಿಲ್ ಜಾಸ್ತಿ ಬಂದ್ರೆ ಬಿಡಿ, ಜೀವಕ್ಕೇನಾದ್ರೂ ಅಪಾಯ ಆದ್ರೆ ಜೀವವನ್ನ ಮತ್ತೆ ವಾಪಸ್ ಕರ್ಕೊಂಬರಕ್ಕಾಗತ್ತಾ? ಖಂಡಿತ ಇಲ್ಲ. ಹೀಗಾಗಿ ಅವಶ್ಯಕತೆ ಮುಗಿದ ಮೇಲೆ ಗೀಸರ್ ಅನ್ನ ಆಫ್ ಮಾಡೋದನ್ನ ಮರಿಬೇಡಿ. ನಂಬರ್ 2, ಆಫ್ ಮಾಡಿದ ಮೇಲೆ ಮಾತ್ರ ಬಳಸಿ. ಕೆಲವರು ಮಾಡೋ ದೊಡ್ಡ ತಪ್ಪೇನಂದ್ರೆ ಗೀಸರ್ನಲ್ಲಿ ಬಿಸಿ ನೀರು ಇದ್ರೂ ಕೂಡ ಮತ್ತೆ ಗೀಸರ್ ಅನ್ನ ಆನ್ ಮಾಡಿ ಸ್ನಾನವನ್ನ ಮಾಡ್ತಾರೆ. ಇದರಿಂದ ಕರೆಂಟ್ ಶಾಕ್ ಆಗುವ ಅಪಾಯ ಇದೆ. ಹೀಗಾಗಿ ಗೀಸರ್ ಆಫ್ ಮಾಡಿದ ಮೇಲೆ ಮಾತ್ರ ಬಿಸಿ ನೀರನ್ನ ಬಳಸಿ. ಅಂದ್ರೆ ನೀವು ಸ್ನಾನಕ್ಕೆ ಹೋಗುವ ಮುಂಚೆ ಗೀಸರ್ ಅನ್ನ ಆಫ್ ಮಾಡಿ ಸ್ನಾನಕ್ಕೆ ಹೋಗಿ. ನಂಬರ್ 3, ಸರ್ಟಿಫೈಡ್ ಕಂಪನಿಯಿಂದ ಮಾತ್ರ ಗೀಸರ್ ಅನ್ನ ಖರೀದಿ ಮಾಡಿ. ಗೀಸರ್ ತೆಗೆದುಕೊಳ್ಳುವಾಗ ಅದರ ಸ್ಟೋರೇಜ್ ಕೆಪಾಸಿಟಿ ಚೆನ್ನಾಗಿದೆಯಾ ಅಂತ ಮೊದಲೇ ತಿಳ್ಕೊಳ್ಬೇಕು. ಡಮ್ಮಿ ಕ್ವಾಲಿಟಿಯ ಗೀಸರ್ಗಳು ಕೂಡ ಕಡಿಮೆ ರೇಟ್ನಲ್ಲಿ ಸಿಗ್ತವೆ. ನೀವು ಸೇಫ್ ಆಗಿರ್ಬೇಕು ಅಂತ ಅಂದ್ರೆ ಸರ್ಟಿಫೈಡ್ ಕಂಪನಿಯಿಂದ ಮಾತ್ರ ಗೀಸರ್ ಅನ್ನ ಖರೀದಿಸಿ. ಕಡಿಮೆಗೆ ಸಿಗ್ತಾ ಇದೆ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಕಡಿಮೆ ಬೆಲೆಯ ಗೀಸರ್ ಅನ್ನ ಖರೀದಿ ಮಾಡಿದ್ರೆ ಇದರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಗೀಸರ್ ಕೊಳ್ಳೋ ಮುಂಚೆ ಯೋಚನೆ ಮಾಡಿ ಗೀಸರ್ ಅನ್ನ ಖರೀದಿ ಮಾಡಿ. ವೀಕ್ಷಕರೇ, ನಮ್ಮ ಹಾಗೂ ನಮ್ಮವರ ಜೀವ ಜೀವನ ಎರಡೂ ಕೂಡ ತುಂಬಾನೇ ಅಮೂಲ್ಯವಾದುದು. ಹೀಗಾಗಿ ನಾನು ಹೇಳಿದ ಟಿಪ್ಸ್ಗಳನ್ನ ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಮನೇಲಿ ಗೀಸರ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ನಾನು ಹೇಳಿದ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನೀವು ಫಾಲೋ ಮಾಡೋದು ಮಾತ್ರ ಅಲ್ಲ, ನಿಮ್ಮವರಿಗೂ, ಅಂದ್ರೆ ನಿಮ್ಮ ಮನೆಯಲ್ಲಿ ಬೇರೆ ಯಾರಾದ್ರೂ ಗೀಸರನ್ನ ಯೂಸ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಯಾರಾದ್ರೂ ಗೀಸರನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಟಿಪ್ಸ್ಗಳನ್ನ ಅವರಿಗೂ ಕೂಡ ತಿಳಿಸಿ. ಕೇವಲ gas geyser ಮಾತ್ರ ಡೇಂಜರಸ್ ಅಲ್ಲ, ಕರೆಂಟ್ geyser ಕೂಡ ಡೇಂಜರಸ್. ಆದ್ರೆ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಯಾವುದೇ ಅಪಾಯ ಆಗೋದಿಲ್ಲ, ನೆನಪಿರ್ಲಿ. ಯಾಕೆ ಅಂದ್ರೆ ನಿಮ್ಮ ಜೀವ ತುಂಬಾನೇ ಇಂಪಾರ್ಟೆಂಟ್. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ರೆ ಈ ಕೂಡಲೇ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.